ನಮಸ್ಕಾರ ಎಲ್ಲರಿಗೂ. ಇದು ನಾನು ನಿಮ್ಮ KOTI VINOD ಮಾತಾಡ್ತಿರೋದು. ಬೇಡ ಎಂದವರಿಗೆ ಭಾರ ಆಗುವ ಬದಲು ಬೇಕು ಎಂದವರಿಗೆ ಬೆಳಕಾಗು ಸಾಕು. ಇದು ನನ್ನ ಸ್ವಂತ ಕೈ ಬರಹ. ಇದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಪುಟ್ಟ ಬರಹಗಳನ್ನು ಬರೀತಿರ್ತೀನಿ. ಹಾಗೆ ಇದು ಎಲ್ಲರಿಗೂ ಜನಪ್ರಿಯವಾದಂಥ ಬರಹವಾಗಿದೆ. ಇದನ್ನು ಎಷ್ಟೋ ಜನ ಕಾಪಿನೂ ಮಾಡಿದ್ದಾರೆ. ಅದರಲ್ಲಿ ಈ ಮೊನ್ನೆ ಜೀ ಕನ್ನಡದಲ್ಲಿ ನಮ್ಮ ಆತ್ಮೀಯ ಎಲ್ಲರಿಗೂ ಅಚ್ಚುಮೆಚ್ಚಿನ ಕಿರುತೆರೆ ನಟ ಆದ ಗಿಲ್ಲಿ ನಟ ಅವರು ಜೀ ಕನ್ನಡದಲ್ಲಿ ಮೊನ್ನೆ ಸರಿಗಮಪ ಕಾರ್ಯಕ್ರಮದಲ್ಲಿ, ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಹುಷಾರಿಲ್ಲ, ಕಾರ್ಯಕ್ರಮದಲ್ಲಿ ಈ ನನ್ನ ಬರಹವನ್ನು ಬಳಸಿದ್ದಾರೆ. ಆದರೆ ಇಲ್ಲಿ ಯಾಕೆ ಈ ವಿಚಾರವನ್ನು ಹೇಳಕ ಬಂದೇನೆ ಅಂದರೆ, ಈ ಸ್ವಂತ ಬರಹಗಾರರಿಗೆ ಅವ್ರದ್ದೇ ಆದಂಥ ಮೌಲ್ಯ ಸಿಗ್ತಾ ಇಲ್ಲ. ಆ ಮೌಲ್ಯ ಸಿಗುವವರೆಗೂ ಸ್ವಂತ ಬರಹಗಾರರಿಗೆ ಸಿಗಬೇಕಾದಂಥ ಸಂತೋಷ, ಖುಷಿ ಮತ್ತು ಉನ್ಮೇಷ, ಇನ್ನಷ್ಟು ಬರೀಬೇಕಪ್ಪ, ನಾ ಕನ್ನಡಕ್ಕಾಗಿ ಏನೋ ಒಂದು ಮಾಡಬೇಕನ್ನೋ ಛಲಕ್ಕ ಎಲ್ಲಿ ತಲುಪ್ತಾ ಇಲ್ಲ. ನಮ್ಮ ಮನಸ್ಸಿಗೆ ಸಮಾಧಾನ ಸಿಗ್ತಾ ಇಲ್ಲ. ಯಾವಾಗ ಈ ಬರಹ ನಮ್ಮದು ಅಂತ ತಿಳಿತೈತೋ ಆವಾಗ ಏನೋ ಒಂಥರ ಖುಷಿ ಆಗುತ್ತೆ, ಇನ್ನೊಂದಿಷ್ಟು ಬರೀಬೇಕು ಅನ್ನುವಂಥದ್ದು ನಮ್ಮಲ್ಲಿ ಹುಟ್ಟುತ್ತೆ ಎಲ್ಲ. ಯಾಕಂದರೆ ಬರಹಗಾರರಿಗೆ ಬೇಕಾಗಿರುವುದೇ ಪ್ರೋತ್ಸಾಹ. ಆ ಪ್ರೋತ್ಸಾಹವೇ ನಿಮ್ಮಿಂದ ನಿಮಗೆ ತಿಳಿಬೇಕಾಗಿತ್ತು, ಅಂಥವರೆಲ್ಲ ತಿಳಿಸ್ಬೇಕಾಗಿತ್ತು, ತಿಳಿಬೇಕಾಗಿತ್ತು. ಹೇಳಾಗಿಲ್ಲ. ಅದ್ರ ಬಗ್ಗೆ ನಾನು ಹೇಳ್ತಾ, ಕೆಲ ನಮ್ಮ ಆತ್ಮೀಯ ಪ್ರಿಯ ಗೆಳೆಯರಾದಂಥ ನೊಂದ ಪ್ರೇಮಿ ಅಂತ ಈ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಒಂದು ಖಾತೆ ಇದೆ, ಅವರ ಬರಹವನ್ನು ಕೂಡ ಈ ಶಾರ್ಟ್ ಫಿಲ್ಮಲ್ಲಿ ಬಳಸಿದ್ರು ಕಿರುಚಿತ್ರದಲ್ಲಿ. ಅದರಲ್ಲಿ ಸಹ ಅವ್ರದ್ದೊಂದು ಬರಹ ಸದ್ಯ ನೆನಪಾಗ್ತಾ ಇಲ್ಲ, ಆವಾಗ ವೈರಲ್ ಆಗಿತ್ತು. ಆ ಬರಹವನ್ನು ಸಹ ಹೀಗೆ ಕದ್ದಿದ್ರು, ಕದ್ದು ತಮ್ಮ ಕಿರುಚಿತ್ರದಲ್ಲಿ ಬಳಸಿದ್ರು. ಅವರಿಗೆ ಜನರ ಸಪೋರ್ಟು, ಹಾಗೆ ನಮ್ಮಂಥ ಕಂಟೆಂಟರ್ಗಳ ಆಗಲಿ ಬರಹಗಾರರಾಗಲಿ ಸ್ವಲ್ಪ ಪ್ರೋತ್ಸಾಹ ಸಿಕ್ಕಿದ್ರಿಂದ ಸ್ವಲ್ಪ ಸಣ್ಣ ಅವ್ರಿಗೂ ಒಂದು ಕ್ರೆಡಿಟ್ ಸಿಕ್ಕಿತ್ತು. ಆದರೂ ಇನ್ನೂ ಅವ್ರ ಹೆಸರು ಬಳಸಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಸ್ವಂತ ಬರಹಗಾರರಿಗಿದು ಆಗುವಂತಹ ನೋವು ಯಾಕೆ ಯಾವುದನ್ನೇ ಆಗಲಿ ಈಗ ಸ್ವಂತದ್ದು ಅನ್ನೋದನ್ನು ಇನ್ನೊಬ್ಬರು ಅದನ್ನು ತಮ್ಮ ನಮ್ಮದು ಅಂತ ಹೇಳ್ಕೊಂಡು ಅಥವಾ ನಮ್ಮದು ಅಂತ ಹೇಳ್ದೇನೆ ಬಳಸುವುದು ಒಂಥರ ತಪ್ಪಾಗತ್ತೆ. ಆ ಕಾರಣಕ್ಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾರಾದರೂ ಕಂಟೆಂಟರ್ ಈ ಕ್ರಿಯೇಟರ್ಸ್ ಇದ್ದರೆ, ಹಾಗೆ ಬರಹಗಾರರಿದ್ದರೆ, ಹಾಗೂ ನಮ್ಮ ಕನ್ನಡಾಭಿಮಾನಿಗಳು ಕನ್ನಡಕ್ಕಾಗಿ ಇನ್ನೊಂದಿಷ್ಟು ಏನೋ ಒಂದು ಮಾಡಬೇಕು ಅನ್ನೋದಿರುತ್ತೆ ನಮ್ಮಂಥವ್ರಿಗೆ.
ಅದಕ್ಕೆ ನೀವೊಂದು ಸ್ವಲ್ಪ ಪ್ರೋತ್ಸಾಹ ನೀಡಿರಿ ಎಲ್ಲರಿಗೆ. ಇದನ್ನು ನಾ ಏನು ಯಾವ ನನ್ನ ಬರಹಕ್ಕೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಎಂದೂ ಬೇಡ್ಕೊಂಡವನಲ್ಲ. ನಿಮ್ಗೆ ಇಷ್ಟ ಆದರೆ ನೀವು ಯಾವ್ದು ಮಾಡೇ ಮಾಡ್ತೀರ. ಅದನ್ನು ಇಷ್ಟ ಆದರೆ ನೀವು ಲೈಕ್ ಆದರೂ ಮಾಡ್ತೀರಾ, ಶೇರ್ ಆದರೂ ಮಾಡ್ತೀರಾ. ನಮ್ಮ ಬರಹಗಳು ಇಷ್ಟ ಆಗಲಿಲ್ಲ ಅಂದರೆ ನಾವು ಮಾಡಂದ್ರೂ ಮಾಡಲ್ಲ. ಆಗ ಆ ಕಾರಣಕ್ಕಾಗಿ ನಾ ಇವತ್ತು ಕೇಳ್ತಾ ಇದ್ದೀನಿ. ಇದನ್ನು ಪದೇ ಪದೇ ಬಳಸ್ತಾ ಇದ್ದಾರೆ. ಬೇಡ ಎಂದವರಿಗೆ ಭಾರ ಆಗುವ ಬದಲು ಬೇಕು ಎಂದವರಿಗೆ ಬೆಳಕಾಗು ಸಾಕು. ಇದು ಒಂದೇ ಬರಹ ಅಲ್ಲ, ಸಾಕಷ್ಟು ಬರಹಗಳನ್ನ ಬಳಸಿದ್ದಾರೆ. ಬಟ್ ಈ ಬರಹವನ್ನು ಕೆಲವೊಂದಿಷ್ಟು ಜನ ಕುವೆಂಪು ಬರಹ ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಒಬ್ಬರು ನನಗೆ ಇದು ಟ್ರೆಂಡ್ ಆಗ್ಬೇಕಾದ್ರೆ ಕುವೆಂಪು ಅವರ ಒಂದು ಬರಹ ಅಂತ ಹೇಳಿ ಈ ಬರಹವನ್ನು ಬಳಸಿದ್ರು. ಯಾಕೆ ಅಂತ ಅವ್ರನ್ನ ಕೇಳಿದಾಗ, ನಾನು ಈ ಬರಹವನ್ನು ಬರೆದ ಮೇಲೆ ಕುವೆಂಪು ಅವರ ಫೋಟೋವನ್ನು ಬಳಸಿದ್ದೆ. ಕಾರಣ ಇಷ್ಟೇ, ಈಗ ಯುವ ನಟರೆಲ್ಲ ತಮ್ಮ ಸಿನಿಮಾ ಚಲನಚಿತ್ರ ಉತ್ತಮ ಮಟ್ಟದಲ್ಲಿ ಜನರಿಗೆ ತಲುಪಲಿ ಅನ್ನೋ ಕಾರಣಕ್ಕೆ ದೊಡ್ಡ ನಟರನ್ನ ಕರೆಸಿ ಉದ್ಘಾಟನೆ ಮಾಡ್ತಾರೆ. ಹಾಗೆ ನಾನು ನನ್ನ ಬರಹಗಳು ಎಲ್ಲರಿಗೂ ತಲುಪಲಿ ಅನ್ನೋ ಒಂದು ಸಣ್ಣ ಕಾರಣಕ್ಕೆ ಕುವೆಂಪು ಅವರ ಫೋಟೋ ಬಳಸಿದ್ದೆ. ಅದನ್ನು ಎಲ್ಲ ಜನರದ್ದು ತಪ್ಪಲ್ಲ, ನಿಮ್ಮದು ಕೆಲವೊಂದಿಷ್ಟು ಜನಕ್ಕೆ ಗೊತ್ತಾಗಿರುತ್ತೆ. ಪೂರ್ತಿ ಓದುವಷ್ಟು ತಾಳ್ಮೆ ಇದ್ದು ನಮ್ಮನ್ನು ಎಲ್ಲ ನಮ್ಮಲ್ಲಿ ಶಕ್ತಿ ಇರುತ್ತೆ ಅನ್ನೋದು ಗೊತ್ತು ತಿಳ್ಕೊಂಡಿರೋರಿಗೆ ಗೊತ್ತಿರುತ್ತೆ, ಕೆಳಗಡೆ ಹೆಸರು ಇರುತ್ತಲ್ಲ. ಆದ್ರೆ ಒಂದಿಷ್ಟು ಜನ ಬೇರೆಯವ್ರ ಕದ್ದೂ ಹೆಸರು ಮಾಡ್ಕೊಂಡಿರ್ತಾರೆ. ಹಂಗಾಗಿ ಜನರಿಗೂ ಅದು ಆ ಥರ ಅನ್ಸೋದು ತಪ್ಪಲ್ಲ. ಬಟ್ ಇದನ್ನು ಅವಾಗಲೂ ಒಂದಿಷ್ಟು ದಿನ ಟ್ರೆಂಡ್ ಆಗಿತ್ತು ಇದು. ಬಟ್ ಈಗ ಟಿವಿಲಿ ಬಂದಾಗೂ ಸಹ ಇದು ನಮಗೆ ಎಲ್ಲಿ ನನ್ನ ಬರಹ ಅನ್ನೋದು ಬರಲಿಲ್ಲ. ಆ ಕಾರಣಕ್ಕಾಗಿ ನಾನೊಂದು ಸಣ್ಣ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರಿಗೂ ಈ ಬರಹದ ಬಗ್ಗೆ ಜೀ ಕನ್ನಡ ಆಗಲಿ, ಕಿರುತೆರೆ ನಟರಿಗಾಗಲಿ, ಇದು ನನ್ನ ಬರಹ ಮತ್ತು ಜನರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಒಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ. ಹಾಗೆ ಇಂಥ ನನ್ನಂಥ ಎಷ್ಟೋ ಸ್ವಂತ ಬರಹಗಾರರಿದ್ದಾರೆ. ಈ ನಮ್ಮ KC Raj ಅವರು ಅವ್ರ ಬರಹಗಳನ್ನು ಸಹ ಎಷ್ಟೋ ಜನ ಬಳಸಿದ್ದಾರೆ. ಈ ನೊಂದ ಪ್ರೇಮಿಗಳಂಥವರಾಗಲಿ, ನಾವು ಇನ್ನು ನನ್ನ ಆತ್ಮೀಯ ಗೆಳೆಯನಂತ ಕೆ ರಂಗನಾಥ್, ಇಬ್ಬರು ಒಂದೇ ಊರಲ್ಲಿರೋದು, ಆತ್ಮೀಯ ಗೆಳೆಯರು, ಪಕ್ಕ ಪಕ್ಕದಲ್ಲೇ ಮನೆ, ಅದ್ಭುತ ಬರಹಗಾರ. ನಮ್ಮ ಬರಹಕ್ಕೆ ಅವರೇ ಸ್ಫೂರ್ತಿ ಅಂದರೂ ತಪ್ಪಾಗಲಾರ್ದು. ಯಾಕಂದರೆ ಬರವಣಿಗೆ ಬರೆಯೋದು ನನ್ನಲ್ಲಿ ಗೊತ್ತಿತ್ತು, ಆದರೆ ಬರೆಯುವ ಕ್ರಮ ಆಗಲಿ ಅದನ್ನು ಹೇಗೆ ಉಪಯೋಗಿಸಿಕೊಳ್ಳೋದು ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಅದನ್ನೆಲ್ಲ ಹೇಳಿಕೊಟ್ಟಿದ್ದು ನಮ್ಮ ಆತ್ಮೀಯ ಗೆಳೆಯ ಕೆ ರಂಗನಾಥ್ ಅವರು. ಅವರಿಗೆ ನಾನು ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೀನಿ. ತುಂಬ ತುಂಬ ಚಿರಋಣಿಯಾಗಿದ್ದೀನಿ.
ಹಾಗೆ ಇನ್ನೊಬ್ಬ ನನ್ನ ಸ್ನೇಹಿತ ಮುಗುಳುನಗೆ ಮಲ್ಲಪ್ಪ ಅವರು ಮೊರಾಮು ಬರಹ ಅಂತಂದೊಂದು ಸಣ್ಣ ಪುಟ್ಟ ಸಣ್ಣ ಪೇಜ್ ಇದೆ. ಸಣ್ಣ ಪೇಜ್ ಸಣ್ಣದಾಗಿರ್ಬೋದು, ಅವರ ಆಲೋಚನೆಗಳು ತುಂಬ ದೊಡ್ಡದು. ಆದರೆ ಅವರು ಕೆಲ ವೈಯಕ್ತಿಕ ಕಾರಣಗಳಿಂದ ಬರೆಯುವುದನ್ನು ಬಿಟ್ಟಿಲ್ಲ, ಬರೀತಿದ್ದಾರೆ, ಬಟ್ ಪೋಸ್ಟ್ ಮಾಡ್ತಾ ಇಲ್ಲ. ಹಾಗೆ ಇನ್ನೂ ಅನೇಕ ಜನ ಸ್ನೇಹಿತರಿದ್ದಾರೆ, ಎಲ್ಲರೂ ಉತ್ತಮವಾಗಿ ಸಪೋರ್ಟ್ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಸ್ವಲ್ಪ ಮೊದಲ ಸಾರಿ ನಾನು ಈ ಥರ ಎಲ್ಲ ವಿಡಿಯೋ ಮಾಡ್ತಿರೋದು, ಸ್ವಲ್ಪ ಇದು ಸುಸ್ತಾಗ್ತಿದೆ. ಹಾಗೆ ನನಗೆ ಈ ಮಾತನಾಡುವಂಥ ಇದು ಕಲೆ ಆಗಲಿ ಏನಾಗಲಿ, ಹಾಗೆ ಚಿಕ್ಕಂದಿನಿಂದಲೇ ಶಾಲೆಯಲ್ಲೆಲ್ಲ ಭಾಷಣ ಗೀಷಣ ಹಾಡು ಗೀಡು ಎಲ್ಲ ಹಾಡ್ತಿದ್ವಿ. ಈಗ ಬಹಳ ದಿನ ಆದಮೇಲೆ ಸ್ವಲ್ಪ ಎಲ್ಲ ದಯವಿಟ್ಟು ಸ್ವಲ್ಪ ಏನಪ್ಪ ಇವನು ಅಂತ ಅನ್ಕೋಬೇಡಿ. ಈ ಥರ ಮಾತಾಡಿದ್ರೆ ಭಯ, ಒಂಥರ ಸಣ್ಣ ಭಯ. ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ನೀಡಿ. ಮತ್ತು ಇಷ್ಟು ಹೇಳಿ ಎಲ್ಲರಿಗೂ ಮನವಿ ಮಾಡ್ಕೊತೀನಿ.